ಶಾಸಕ ಗೋಪಾಲಯ್ಯಗೆ ಕೊಲೆ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಕಾರ್ಪೊರೇಟರ್ ಪದ್ಮರಾಜರನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಶಾಸಕ ಗೋಪಾಲಯ್ಯಗೆ ಕೊಲೆ ಬೆದರಿಕೆ ಹಾಕಿರುವಂತಹ ಪ್ರಕರಣ ಇದು. ಮಾಜಿ ಕಾರ್ಪೊರೇಟರ್ ಪದ್ಮರಾಜ್ ಪೊಲೀಸರ ವಶಕ್ಕೆ. ಪದ್ಮರಾಜನ್ನ ಈಗ Kamakshipalya ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ಪದ್ಮರಾಜನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸದ್ಯಕ್ಕೆ ಪದ್ಮರಾಜ್ ಮೊಬೈಲ್ ಅನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಪದ್ಮರಾಜ್ನಿಂದ ಗೋಪಾಲಯ್ಯಗೆ ಕೊಲೆ ಬೆದರಿಕೆ ಪ್ರಕರಣ, ಆರೋಪಿ ಪದ್ಮರಾಜನನ್ನ ಈಗ ವಶಕ್ಕೆ ಪಡೆಯಲಾಗಿದೆ Kamakshipalya ಪೊಲೀಸರಿಂದ. ಅಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ರಾತ್ರಿ ಹನ್ನೊಂದು ಗಂಟೆಗೆ ಗೋಪಾಲಯ್ಯ ಅವರಿಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು ಅನ್ನುವಂತಹ ಆರೋಪವನ್ನು ಮಾಡಲಾಗಿದೆ. ಶಾಸಕ ಗೋಪಾಲಯ್ಯಗೆ ಪದ್ಮನಾಭ ಅವರು ಕರೆ ಪದ್ಮರಾಜ್ ಅವರು ಕರೆ ಮಾಡಿದ್ರಂತೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆಯ ಆರೋಪವನ್ನು ಕೂಡ ಹಾಕಿದ್ರಂತೆ. ಹೀಗಾಗಿ ಮಧ್ಯರಾತ್ರಿಯೇ ಗೋಪಾಲಯ್ಯ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಕೊಲೆ ಬೆದರಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ಗೆ ಗೋಪಾಲಯ್ಯ ದೂರು ಕೂಡ ಕೊಟ್ಟಿದ್ದಾರೆ. ಮಾಜಿ ಕಾರ್ಪೊರೇಟರ್ ಪದ್ಮರಾಜ್ ವಿರುದ್ಧ ದೂರು ಸಲ್ಲಿಕೆ ಮಾಡಲಾಗಿದೆ. ಸ್ಪೀಕರ್ ಖಾದರ್ ಅವರನ್ನ ಶಾಸಕ ಗೋಪಾಲಯ್ಯ ಭೇಟಿ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಭೇಟಿಯಾಗಿ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಗೋಪಾಲಯ್ಯ ಅವರಿಗೆ ಪದ್ಮರಾಜ್ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಅಲ್ಲದೆ ಕೊಲೆ ಬೆದರಿಕೆ ಹಾಕಿದ್ದಾಗಿ ದೂರು ದಾಖಲಾಗಿರೋದು. ಪೊಲೀಸ್ ಠಾಣೆಗೆ ಕೆ ಗೋಪಾಲಯ್ಯ ಮಧ್ಯರಾತ್ರಿಯೇ ದೂರನ್ನ ಕೊಟ್ಟಿದ್ರು. ಎಫ್ಐಆರ್ ಕೂಡ ದಾಖಲಾಗಿದೆ. ಇದೀಗ ಸ್ಪೀಕರ್ಗೆ ಶಾಸಕ ಗೋಪಾಲಯ್ಯ ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಸನ್ನ ಗೋಪಾಲಯ್ಯ ಅವರ ಜೊತೆಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಸರ್, ಏನಾಗಿದೆ ಘಟನೆ? ಯಾವಾಗ ಕರೆ ಮಾಡಿದ್ರು?
ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದಲ್ಲಿ ಕರೆ ಮಾಡಿ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟು ನನಗೆ ಕೊಲೆ ಬೆದರಿಕೆ ಆಗಿದೆ. ಅತ್ಯಂತ ಕೆಟ್ಟ ಪದಗಳನ್ನು ಬಳಸಿದ್ದಾನೆ. ನಾನು ಈಗಾಗಲೇ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ ಕೊಟ್ಟಿದ್ದೇನೆ. ಜೊತೆಗೆ ಇಲ್ಲಿ ಸ್ಪೀಕರ್ ಅವ್ರಿಗೂ ಗೃಹ ಸಚಿವರಿಗೂ ಮನವಿನ ಮಾಡಿದ್ದೇನೆ, ಇಲ್ಲಿ ಎತ್ತೋದಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ.
ಅವರು ನಿಮ್ ಜೊತೆಗೆ ಇದ್ರು, ಏನಾರು ಹಣಕಾಸಿನ ವ್ಯವಹಾರ ಆಯ್ತಾ?
ನಂದು ಅವ್ರದ್ದು ಯಾವುದೋ ಹಣಕಾಸಿನ ವ್ಯವಹಾರ ಇಲ್ಲ ಸರ್. ನಮ್ಮ ಕುಟುಂಬದಿಂದ ಸಾಕಷ್ಟು ಸಹಾಯವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ. ಹ್ಞೂ
ಈಗ ನೀವು ಸರ್ಕಾರದಿಂದ ಭದ್ರತೆಯನ್ನ ಅಪೇಕ್ಷೆ ಮಾಡ್ತಾ ಇದ್ದೀರಾ?
ಹೌದು, ನಾನು ಕೇಳಿದ್ದೀನಿ, ಲೆಟ್ರ್ ಕೊಟ್ಟಿದ್ದೀನಿ. ನನ್ನ ಭದ್ರತೆಯೂ ಬೇಕು, ಅವನ ಮೇಲೆ ಸೂಕ್ತವಾದ ಕ್ರಮ ವಹಿಸಬೇಕು ಮತ್ತು ಅವನ್ನ ಗಡಿಪಾರು ಮಾಡಬೇಕು ಅಂತಕ್ಕಂಥ ಕೇಳಿದ್ದೀನಿ.
ಇದಿಷ್ಟು ಶಾಸಕ ಗೋಪಾಲಯ್ಯವರ ಮಾತು. ತಮಗೆ ಸಾಕಷ್ಟು ಬೆದರಿಕೆ ಇರುವಂತಹ ಕಾರಣಕ್ಕೋಸ್ಕರ ಆ ವ್ಯಕ್ತಿಯನ್ನ, ಪದ್ಮರಾಜ್ ಎಂಬುವಂತಹ ವ್ಯಕ್ತಿಯನ್ನ ಗಡಿಪಾರನ್ನ ಮಾಡಬೇಕು. ತಮಗೆ ಮತ್ತು ಅವರ ಜೊತೆಗೆ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ಕೂಡ ಇಲ್ಲ. ಹೀಗಾಗಿ ಸ್ಪೀಕರ್ ಮತ್ತು ಗೃಹ ಸಚಿವರಿಗೆ ದೂರನ್ನ ಕೊಟ್ಟಿದ್ದೇನೆ, ಹೆಚ್ಚಿನ ಭದ್ರತೆಯನ್ನ ಸರ್ಕಾರ ತನಗೆ ಒದಗಿಸಬೇಕು ಅನ್ನುವಂಥ ಒಂದು ಮನವಿಯನ್ನ ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.